ಇವತ್ತು ನಮ್ಮ ಕೆಪೆಕ್ ಸಂಸ್ಥೆಯಿಂದ ಈ ಒಂದು ಬಿ ಟು ಬಿ, ಯಾಕೆಂದರೆ ಇವತ್ತು ಪ್ರಾಡಕ್ಟನ್ನು ಮಾಡಿದ್ದ ಮಾರಲಿಕ್ಕೆ ಒಂದು ವೇದಿಕೆಯನ್ನು ನಾವು ಮಾಡಿಕೊಡ್ಬೇಕು ಉದ್ದೇಶದಿಂದ ನಮ್ಮ ಇಲಾಖೆ ವತಿಯಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇದರಿಂದ ಹೆಚ್ಚು ಅನುಕೂಲನ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗೂ ಇವತ್ತು ಏನು ನಮ್ಮ ಅವರು ಪ್ರೊಡಕ್ಷನ್ ಮಾಡಿದಂಥ ವಸ್ತುಗಳನ್ನು ಮಾರಲಿಕ್ಕೆ ಇದು ವೇದಿಕೆ ಆಗ್ತದೆ ವೇದಿಕೆ ಆಗ್ತದೆ. ಯಾಕೆಂದರೆ ಇಲ್ಲಿ ತುಂಬ ಕಂಪ್ನಿಗಳು ಬಂದಿದ್ದಾವೆ. ಆ ನಮ್ಮ ಏನು ಫಲಾನುಭವಿಗಳು ಮಾಡಿರೋಂಥ ಪ್ರಾಡಕ್ಟನ್ನು ನೋಡಿ ಆ ಕ್ವಾಲಿಟಿನೆಲ್ಲ ನೋಡಿಬಿಟ್ಟು ಅದನ್ನು ಅವರು ಮತ್ತು ಕ್ವಾಲಿಟಿ ಹೇಗೆ ಮಾಡಬೇಕು, ಅದ್ರ ಗುಣಮಟ್ಟ ಹೇಗಿರೋ ಹೇಗಿರಬೇಕು ಅನ್ನೋದ್ರ ಬಗ್ಗೆನೂ ಸಹ ಅವರು ಮಾಹಿತಿನ ಕೊಟ್ಟು ಅವರು ಪ್ರೊಡಕ್ಷನ್ ಈ ರೀತಿ ಬೇಕು ಅನ್ನೋದನ್ನು ನಮ್ಮ ಇಲ್ಲಿರೋಂಥ ಫಲಾನುಭವಿಗಳು ಆ ರೀತಿ ಮಾಡಿಕೊಡ್ಬೇಕಂತೂ ಸಹ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಅವರು ಬೆಳೆದಂತಹ ಬೆಳೆದಂತಹ ಮತ್ತು ಏನು ಪ್ರೊಡಕ್ಷನ್ ರೆಡಿ ಮಾಡಿದ್ದಾರೆ ಅದನ್ನು ಮಾರಲಿಕ್ಕೆ ಇದು ಒಂದು ವೇದಿಕೆ ಆಗಿರುತ್ತೆ. ಇದರಿಂದ ಅವರು ಹೆಚ್ಚು ಅನುಕೂಲ ಪಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಕೆಪೆಕ್ ಸಂಸ್ಥೆಯಿಂದ ಒಂದು ಅವರಿಗೆ ಮಾರ್ಗ ಏನು ವಸ್ತುಗಳನ್ನು ಮಾರಲಿಕ್ಕೆ ಒಂದು ವೇದಿಕೆಯನ್ನು ಮಾಡಬೇಕು ಅನ್ನೋ ಉದ್ದೇಶ ನಮ್ಮ ಇಲಾಖೆಯಲ್ಲಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಕಾರ್ಯರೂಪಕ್ಕೆ ತರ್ತೀವಿ ನೂರಕ್ಕೆ ನೂರು ಪರ್ಸೆಂಟ್. ಯಾಕೆಂದರೆ ಇವತ್ತು ಬೆಳೆದಿರೋಂಥ ಪ್ರಾಡಕ್ಟು ನ್ಯಾಷನಲ್ಲು ಇಂಟರ್ನ್ಯಾಷನಲ್ಲು ಸಹ ಹೋಗ್ಬೇಕು. ಆಗ ಹೋದಾಗಲೇ ಸಹ ನಮ್ಮಲ್ಲಿರುವಂಥ ಬೆಳೆದ ಪ್ರಾಡಕ್ಟನ್ನು ರೆಡಿ ಮಾಡೋಂಥವ್ರಿಗೆ ಒಳ್ಳೆ ಬೆಲೆ ಸಿಗುತ್ತೆ, ಒಳ್ಳೆ ಲಾಭ ಬರುತ್ತೆ. ನಮ್ಮ ಉದ್ದೇಶನೂ ಅದೇನೆ. ಯಾಕೆಂದರೆ ಅವ್ರ ಪ್ರಾಡಕ್ಟನ್ನು ರೆಡಿ ಮಾಡಿದ್ಮೇಲೆ ಅದನ್ನು ಒಳ್ಳೆ ರೇಟಿಗೆ ಮಾರಿ ಅವ್ರಿಗೆ ಆದಾಯ ಬರಬೇಕು ಅನ್ನೋ ಉದ್ದೇಶದ ಉದ್ದೇಶ ಇದೆ. ಅದನ್ನು ಮಾಡಬೇಕು ಅಂತ ನಾವು ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಸಹ ನಾವು ತೊಗೊಂಡೋದ್ರೆ ಸಹ ನಾವು ಆದಾಯ ಮಾಡಿಕೊಡ್ಲಿಕ್ಕೆ ಮತ್ತು ಅವ್ರ ಪ್ರಾಡಕ್ಟ್ ಮಾರ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಜನರಿಗೆ ಹೇಳೋದು ಇಷ್ಟೇ ಉದ್ದೇಶ. ಯಾಕೆಂದರೆ ಇವತ್ತು ನಮ್ಮ ಏನು ಪ್ರಾಡಕ್ಟ್ನ ರೆಡಿ ಮಾಡಿರ್ತಾರೆ, ಇವತ್ತು ಹೊಸದಾಗಿ ಇವರು ಈ ಒಂದು ಫೀಲ್ಡಿಗೆ ಬಂದು ಪ್ರಾಡಕ್ಟ್ ರೆಡಿ ಮಾಡಿದ್ದಾರೆ. ದಯಮಾಡಿ ನಾನು ಎಲ್ಲ ಜನಗಳಲ್ಲಿ ಹೇಳೋದಿಷ್ಟೇ, ಇವರು ಬೆಳೆ ಏನು ಹಳ್ಳಿ ಹಳ್ಳಿಯಿಂದ ಬಂದು ಪ್ರಾಡಕ್ಟನ್ನ ತಯಾರು ಮಾಡಿರ್ತಾರೆ, ಇದು ಹೆಚ್ಚು ತಗೊಂಡು ಅವ್ರಿಗೂ ಸಹ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಜನಗಳು ಇದನ್ನು ಹೆಚ್ಚು ಪ್ರಾಡಕ್ಟನ್ನ ತಗೋಬೇಕು ಅನ್ನೋದು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಂ, ಮತ್ತು ಗುಣಮಟ್ಟನೂ ಅಷ್ಟೇ, ಗುಣಮಟ್ಟನೂ ಸಹ ತುಂಬ ಒಳ್ಳೆ ಗುಣಮಟ್ಟದಲ್ಲಿ ಉತ್ಪನ್ನಗಳನ್ನು ತಯಾರು ಮಾಡಿದ್ದಾರೆ. ಇದನ್ನ ಎಲ್ಲರೂ ತಗೊಂಡ್ರೆ ಅವರಿಗೆ ಒಂದು ಮುಂದಿನ ನಮ್ಮ ಪ್ರಾಡಕ್ಟ್ ಮಾಡಲಿಕ್ಕೆ ಅವ್ರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋದು ಹೇಳಲಿಕ್ಕೆ ನಾನು ಬಯಸ್ತೀನಿ. Thank you.